ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to another vlog. ನಾನು ಗೀತಾ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಮಂಡೇ ಜಾತ್ರಾ ಮಹೋತ್ಸವದ ವ್ಲಾಗ್. ಈ ವಿಡಿಯೋದಲ್ಲಿ kumkumarchane ಹಾಗೆ srichakra pooje, ಶ್ರೀಗಳಿಂದ ashirvachan, ಪ್ರಸಾದ, ದೇವಿ ಪುರಾಣ, ಸಂಗೀತ ಸಂಜೆ, ಇನ್ನೂ ಹತ್ತು ಹಲವಾರು ವಿಷಯಗಳನ್ನು ಒಳಗೊಂಡಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನೀವು ಕೂಡ ತುಂಬ ಎಂಜಾಯ್ ಮಾಡ್ತೀರಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಸೊ that ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ನೀವು ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಹಾಗಿದ್ದರೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇದು ತಿರ್ಲಾಪುರ್ ಗ್ರಾಮದ ಗ್ರಾಮ ದೇವತೆಯ ಐದು ದಿನಗಳ ಕಾಲ ನಡೆ ನಡೆಯತಕ್ಕಂಥ ಗ್ರಾಮ ದೇವತೆಯ ಜಾತ್ರೆಯ ನಾಲ್ಕನೇ ದಿನದ ವ್ಲಾಗ್ ಇದು. ಆಲ್ರೆಡಿ ನಾನು ಒಂದು ಮತ್ತು ಎರಡು ಮೂರು ದಿನಗಳ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸಲ ನಮ್ಮ ಚಾನಲಲ್ಲಿ ಚೆಕ್ ಮಾಡಿ, ಆ ವ್ಲಾಗ್ಸನ್ನು ನೀವು ನೋಡ್ಬೋದು, ತುಂಬಾ ಎಂಜಾಯ್ ಮಾಡ್ಬೋದು. ಆ ವಿಡಿಯೋದ ಲಿಂಕ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ನೀವು ನೋಡ್ಬೋದು. ಈ ವಿಡಿಯೋದ ಕೊನೆಯದಲ್ಲಿ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ಆ ವಿಡಿಯೋನ ನೋಡ್ಬೋದು. ಸೊ ನಾವು ನಾಲ್ಕನೇ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿ srichakra pooje ಇರೋದ್ರಿಂದ, ಆಮೇಲೆ kumkumarchane ಇರೋದ್ರಿಂದ ಇಲ್ಲಿಗೆ ಬಂದಿದ್ದೀವಿ. ಸೊ ನೋಡ್ತಿರ್ಬೋದು ನೀವು, ಎಲ್ಲ ಮಹಿಳೆಯರು ಇಲ್ಲಿ ಪೂಜೆಗೆ ಕುತ್ಕೊಂಡಿದ್ದಾರೆ. ಸೊ ಇಲ್ಲಿ ನೋಡ್ತಿರ್ಬೋದು, ಈ ಪೂಜೆಗೆ ನಾನು ಕೂಡ ಕುತ್ಕೊಂಡಿದ್ದೀನಿ. ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ. ಪೂಜೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಲಿಂಗಾಷ್ಟಕಂ ಗೀತೆಯೊಂದಿಗೆ ಸ್ಟಾರ್ಟ್ ಮಾಡ್ತಾರೆ.
ಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ.
ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ.
ಇವಾಗ ಲಿಂಗಾಷ್ಟಕಂ ಸಂಗೀತ ಮುಗೀತು. ಇನ್ನೇನು srichakra pooje kumkumarchane ಸ್ಟಾರ್ಟ್ ಆಗುತ್ತೆ. ಸೊ ಶ್ರೀಚಕ್ರ ಅಂದರೆ ಈ ನಮಗೆ ಒಂದು ಅಡಿಕೆ ಬೆಟ್ಟ ಕೊಡ್ತಾರೆ, ಅದಕ್ಕೆ ನಾವು ಶ್ರೀಚಕ್ರ ಅಂದ್ಕೊಂಡು ಪೂಜೆ ಮಾಡುವಂಥದ್ದು.
ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ. ಓಂ ಕಲಶಸ್ಯ ಮುಖೇ ವಿಷ್ಣುಕಂಠೆ ಸಮಾಹ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾ ಸ್ಮೃತಾಃ ಕುಕ್ಷೌ ತು ಸಾಗರ ಸರ್ವ ಸಪ್ತದ್ವೀಪ ವಸುಂಧರಾ ಋಗ್ವೇದ ಅಥ ಯಜುರ್ವೇದ ಸಾಮವೇದೋ ಯಥರ್ವಣಃ ಅಂಗೈಶ್ಚ ಸಹಿತಾ ಸರ್ವೇ ಕಲಶಂತು ಸಮಾಶ್ರಿತಃ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಗಾಯತ್ರಿ ಮಾವಾಹಯಾಮಿ, ಸಾವಿತ್ರಿ ಮಾವಾಹಯಾಮಿ, ಸರಸ್ವತಿ ಮಾವಾಹಯಾಮಿ. ಏಹೇ ಹಿ ಗಂಗೆ ಸರಸ್ವತಿ ರಾಂ ಶ್ರೀಂ ಶ್ರೀ ಕುಂಕುಮಾರ್ಚನ ಪೂಜಾಂ ಸನ್ನಿಧತ್ಸ್ವ ಸನ್ನಿಧತ್ಸ್ವ ಸ್ವಾಹಾ. ಗುಣಸಮರ್ಥಂ ಆನಂದ ಸೌರಭ್ಯಂ ಪುಷ್ಪಂ ಗೃಹ್ಯತಾಮಿದಮುತ್ತಮಂ. ಓಂ ಶ್ರೀ ದುರ್ಗಾಯೈ ನಮಃ. ನಾನಾವಿಧ ಪುಷ್ಪಾಣಿ ಧಾರಯಾಮಿ. ಊದಿನ ಕಡ್ಡಿ ವನಸ್ಪತಿ ರಸೋಪೇತ ಗಂಧಾಢ್ಯೋ ಧೂಪ ಉತ್ತಮಃ. ದುರ್ಗಾಯೈ ನಮಃ. ಧೂಪಮಾಗ್ರಾಪಯಾಮಿ. ದೀಪ ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ತಿಮಿರಾಪಃ ಸಬಾಹ್ಯಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹೀತಂ. ಓಂ ಶ್ರೀ ದುರ್ಗಾಯೈ ನಮಃ. ದೀಪಂ ದರ್ಶಯಾಮಿ. ಕರ್ಪೂರ ಕರ್ಪೂರ ನಿರ್ಮಿತಂ ದೀಪಂ ಸ್ವರ್ಣಪಾತ್ರೆ ನಿವೇಶಿತಂ ನಿರಾಜಿತಂ ಮಯಾ ಭಕ್ತ್ಯಾ ಗೃಹಾನ ಕಿ ಜೈ. ಓಂ ಕಲ್ಯಾಣ್ಯೈ ನಮಃ. ಓಂ ದುರ್ಗಾಯೈ ನಮಃ. ನಾ ಹೆಂಗ ಅಂತಿಲ್ಲ, ನೀವು ದುರ್ಗಾಯೈ ಅಂತ ಅಷ್ಟ ಅನ್ಬೇಕ, ಉಳ್ದದ್ದೇನ್ ಅನ್ಬೇಡ್ರಿ. ಓಂ ಕಲ್ಯಾಣ ಗುಣಶಾಲಿನ್ಯೈ ನಮಃ.
ಓಂ ದುರ್ಗಾಯೈ ನಮಃ.
ಓಂ ಕಲ್ಯಾಣ ಶೈಲ ನಿಲಯಾಯೈ ನಮಃ.
ಓಂ ದುರ್ಗಾಯೈ ನಮಃ.
ಶ್ರೀ ದುರ್ಗಾಯ ನಮಃ. ಓಂ ಕಲಾವತ್ತೈ ನಮಃ.
ಓಂ ಶ್ರೀ ದುರ್ಗಾಯೈ ನಮಃ.
ಅಲ್ಲಿ ಅಡಿಕೆ ಬೆಟ್ಟ ನೋಡ್ಕೊಂತೀರ, ನಾನ್ ನೋಡ್ಬೇಡ್ರಿ, ಅಲ್ಲಿ ನೋಡ್ಕೊಂತ ಹಾಕ್ರಿ, ಮತ್ತೆ ಎಲ್ಲಾರ ಹಾಕಿರಿ ಅಂತ.
ಓಂ ಕಲ್ಮಷಗ್ನೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕರುಣಾಮೃತಸಾಗರಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕದಂಬಕಾನನವಾಸಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕದಂಬಕುಸುಮಪ್ರಿಯಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕಂದರ್ಪವಿದ್ಯಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕಂದರ್ಪಜನಕಾಪಾಂಗವೀಕ್ಷಣಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕರ್ಪೂರವೀಟಿಸೌರಭ್ಯಕಲ್ಲೋಲಿತ ಕಕುಪ್ತಟಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕಲಿದೋಷಹರಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕಂಜಲೋಚನಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕಮ್ರವಿಗ್ರಹಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕರ್ಮಾದಿಸಾಕ್ಷಿಣ್ಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕರ್ಮಫಲಪ್ರದಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕಾರಯಿತ್ರೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕರ್ಮ ಏಕಾರರೂಪಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಏಕಾನೇಕಾಕ್ಷರಾಕೃತ್ಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಏತತ್ತದಿತ್ಯನಿರ್ದೇಶಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಏಕಾನಂದಚಿದಾಕೃತ್ಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಏವಮಿತ್ಯಾಗಮಾಬೋಧಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಏಕಭಕ್ತಿಮದರ್ಚಿತಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಏಕಾಗ್ರಚಿತ್ತನಿರ್ಧಾತಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಏಷನಾರಹಿತಾಧೃತಾಯೈ ನಮಃ. ಓಂ ಕಕಾರಾರ್ಥಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕಾಲಹಂತ್ರೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕಾಮೇಶ್ಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಓಂ ಕಾಮಿತಾರ್ಥದಾಯೈ ನಮಃ.
ಓಂ ಶ್ರೀ ದುರ್ಗಾಯ ನಮಃ.
ಜೈ ನಮಃ ಪಾರ್ವತಿ ಪತಯೇ ಶಿವಾಯ ಮಹಾದೇವ. ರಾಜರಾಜೇಶ್ವರಿ ಮಾತಾ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ.
ಸೊ ಇವಾಗ kumkumarchane, srichakra pooje ಎಲ್ಲ ಆಯಿತು. ಸೊ ನೋಡ್ತಿರ್ಬೋದು ನೀವು ಎಷ್ಟೊಂದು ಗ್ರಾಮದ ಮಹಿಳೆಯರು ಪೂಜೆಯಲ್ಲಿ ಪಾಲ್ಗೊಂಡಿದ್ರು ಅಂತ ಹೇಳ್ಬಿಟ್ಟು ನೋಡ್ತಿರ್ಬೋದು ನೀವಿಲ್ಲಿ. ಸೊ ಈ ಶ್ರೀ srichakra pooje ಮಾಡೋದ್ರಿಂದ ನಾವು ಅಂದ್ಕೊಂಡಿದ್ದ ಕೆಲಸ ಸರಾಗವಾಗಿ ನಡೆಯುತ್ತೆ ಅನ್ನೋ ಒಂದು ನಂಬಿಕೆ. ಇನ್ನೇನು ಸಂಗೀತ ಕೂಡ ಸ್ಟಾರ್ಟ್ ಆಗುತ್ತೆ, ಎಂಜಾಯ್ ಮಾಡಿ.
ಗಣಾನಿ ಗಾನ ಪ್ರೀತೆ ಹ್ರೀಂಕಾರಿ ವಾಣಿ ಕಲ್ಯಾಣಿ ರುದ್ರಾಣಿ ರಮೆ ಓಂಕಾರ ರೂಪಿಣಿ ಗಣಾನಿ ಗಾನ ಪ್ರೀತೆ. ಐಂಗಿಲ ಮಾಯಿನಿ ಮಹಮಾಯಿ ಮಾತಂಗಿ ಐಂಗಿಲ ಮಾಲಿನಿ ಮಹಾಮಾಯೆ ಮಾತಂಗಿ ಪಿಂಗಲೆ ವರೆ ವರೆ ಸಂಕಾರ ಸದನೆ ಶರ್ವಾಣಿ ಶಾರದ ಸತ್ಯ ಕವಚ ಮುಖ್ಯ ಮಂತ್ರಾದಿ ದೇವತೆ ದೇವಿ ಶ್ರೀಕಿಲಾಕಾರಿ ವಿಜ್ಞಾನಿ ಮಾತೃಕೆ ಮಾನ್ಯ ನಿತ್ಯ ಮುಕ್ತ ನಿರ್ಮಲೆ ನಿರಾವರಣೆ ಶಿವೇ ಶಾಂತೆ ಕಾಂತೆ ಧರಣಿ ಧರ್ಮಾನುಗತೆ ಸಾವಿತ್ರಿ ಗಾಯತ್ರಿ ವಿರಳೆ ವಿಶ್ವಾತ್ಮಕೆ ವಿಧೂತ ಪಾಪನಾತೆ ಶರಣಯುತೆ ಸರ್ವಮಂಗಳೇ ಸಚ್ಚಿದಾನಂದ ಪರೆ ಸುಧಾಕಾರಿ ಅಂದು ಪರಮೇಶ್ವರಿಯ ಪುಣ್ಯ ನಾಮವನ್ನು ಪಗಲಿರು. ಚಂಡೆ ಚಂಡೇಶ್ವರಿ ಚತುರ ಕಾಳಿ ಕಮಲೆ ಕಾತ್ಯಾಯನಿ ಕರಾಳ ತ್ರಿಪುರ ವಿಜಯೇ ಕಮಲೆ ಕಾತ್ಯಾಯನಿ ಕರಾಳ ತ್ರಿಪುರ ವಿಜಯೇ ಶಮೇ ದಯಾ ರಸಪೂರಿತೆ ಅಮೃತ ಅಂಬಿಕೆಯನ್ನ ಪೂಜರ ಸ್ವರೂಪ ಶಮ ಶುದ್ಧ ಸಿದ್ಧವಾಹಿನಿ ಶುಭಕಲಾಪೆ ಸಿದ್ಧವನೆ ಪಾವನ ಪದ್ಮ ಪಾಶನೆ ಪರಬ್ರಹ್ಮಿ ಉಮೇ ಸಹಜ ಮುಖಿಯರು ಪರಮೇಶ್ವರಿಯ ಪುಣ್ಯ ನಾಮವನ್ನು ಪಗಲಿರು.
ಅವರೆಲ್ಲ ಅಡ್ಡಾಡಕತ್ತಾರ.
ಹರಣಾಯುಧಾರಿ ಸಮಂತಕಾರಿ ಸಗುಣಾಕರಾದಿಗಳ
ಚರರುಂಧವಂದ್ಯಾಯ ಮಂಗಳಂ ವರ ಚರನೀತಿ ಭೋ ಹಣಗಿಟ್ಟು ಮುಂಜಾನೆಯ ಮಡಿ ಉಟ್ಟು ಕುಂಕುಮವ ಹಣೆಗಿಟ್ಟು ರಂಗೋಲಿಯ ಬಾಗಿಲಿಗಿಟ್ಟು ಹಣ್ಣು ಕಾಯಿ ನೀಡುವವ.
ಸೊ ಪೂಜೆ ಎಲ್ಲ ಮುಗಿಸಿದ ನಂತರ ನಾವಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಆ್ಯಸ್ ಯೂಸ್ವಲ್ ಸ್ಕೂಲ್ ಮೈದಾನದಲ್ಲಿ ಊಟ ಎಲ್ಲ ನಡೀತಾ ಇತ್ತಲ್ಲ, ಅಲ್ಲಿಗೆ ಬಂದಿದ್ದೇವೆ. ನಾನು ಆಲ್ರೆಡಿ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ, ಐದು ದಿನಗಳ ಕಾಲ ಮನೆಯಲ್ಲಿ ಏನು ಅಡುಗೆ ಮಾಡೋ ಹಾಗಿಲ್ಲ. ಬ್ರೇಕ್ಫಾಸ್ಟು, ಮಧ್ಯಾಹ್ನದ ಊಟ, ರಾತ್ರಿ ಊಟ ಸ್ಕೂಲ್ ಮೈದಾನದಲ್ಲಿ ಅರೇಂಜ್ ಮಾಡಿದ್ದಾರೆ, ಅಲ್ಲೇ ಬಂದು ಊಟ ಮಾಡ್ತಕ್ಕಂಥದ್ದು. ಸೊ ನಾವಿವಾಗ ಅಲ್ಲಿಗೆ ಬಂದಿದ್ದೇವೆ.
ನೋಡ್ತಿರ್ಬೋದು ನೀವು ಮಧ್ಯಾಹ್ನದ ಊಟಕ್ಕೆ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಬದನೆಕಾಯಿ ಪಲ್ಯ, ಬೂಂದಿ, ಆಮೇಲೆ ರೊಟ್ಟಿ ಈ ಥರ ಎಲ್ಲ ಮಾಡಿದರು. ಸೊ ನಾವು ಕೂಡ ಮನೆಯಿಂದ ರೊಟ್ಟಿ ತೊಗೊಂಡು ಬಂದಿದ್ವಿ. ಆಲ್ರೆಡಿ ನಾವು ರೊಟ್ಟಿ ಎಲ್ಲ ಮಾಡಿ ಕೊಟ್ಟಿದ್ವಿ ಊಟಕ್ಕೋಸ್ಕರ. ನಾವು ಎಕ್ಸ್ಟ್ರಾ ಮನೆಯಿಂದ ತೊಗೊಂಬಂದು ಊಟ ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಅನ್ನ ಮತ್ತು ಸಾರು ಕೂಡ ಇತ್ತು. ಸೊ ತುಂಬ ಅರೇಂಜ್ಮೆಂಟ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಸೇರಿ ವ್ಯಾಲೆಂಟ್ರಿಯಾಗಿ ಎಲ್ಲನೂ ಕೆಲಸ ಮಾಡ್ತಾಯಿದ್ದಾರೆ. ಅಡುಗೆ ಆಗಿರ್ಬೋದು, ಎಲ್ಲ ನೀರಿನ ಅರೇಂಜ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ ಅಂತ ಹೇಳ್ಬೋದು ಜಾತ್ರೆ. ಇಲ್ಲಿ ನೋಡ್ತಿರ್ಬೋದು ನೀವು ಯಾವ ರೀತಿ ಜನಸಾಗರ ಇದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಕೂಡ ಮಾಡಿದ್ದಾರೆ ಊರಿನವರು ಎಲ್ಲ ಸೇರಿಕೊಂಡು. ಸೊ ಊಟ ಕೂಡ ತುಂಬ ಚೆನ್ನಾಗಿತ್ತು. ನಾವು ಇಲ್ಲಿ ಊಟ ಮಾಡ್ತಾಯಿದ್ದೀವಿ. ಸ್ವೀಟ್ ಬೂಂದಿ ಮಾಡಿಸಿದ್ರು ಅವತ್ತು, ತುಂಬ ಚೆನ್ನಾಗಿತ್ತು. ಸೊ ನಮ್ಮದು ಎಲ್ಲ ಊಟ ಮುಗೀತು. ಊಟ ಮುಗಿದ ನಂತರ ಇಲ್ಲಿ ನಮ್ಮಮ್ಮ ಕೂಡ ಊಟನ ಸರ್ವ್ ಮಾಡಲಿಕ್ಕೆ ನಿಂತಿದ್ದಾರೆ, ನೋಡ್ತಿರ್ಬೋದು ನೀವು. ವ್ಯಾಲೆಂಟ್ರಿಯಾಗಿ ಎಲ್ಲರೂ ಕೆಲಸನ ಮಾಡ್ತಾ ಇದ್ದಾರೆ. ಇದು ಊಟ ನೀಡೋದಾಗಿರ್ಬೋದು ಅಥವಾ ತರಕಾರಿ ಹೆಚ್ಚೋದಾಗಿರ್ಬೋದು, ಅಡುಗೆ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇದ್ದರೆ ಅಡುಗೆ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ಕೆಲಸಗಳನ್ನು ಊರಿನವರೆಲ್ಲ ಸಣ್ಣವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಮಹಿಳೆಯರು ಪುರುಷರಂದೇ ಎಲ್ಲರೂ ಹಂಚ್ಕೊಂಡು ಈ ಕೆಲಸ ಮಾಡ್ತಾಯಿದ್ದಾರೆ. ಸೊ ನಮ್ಮಮ್ಮ ಕೂಡ ಊಟನ ಸರ್ವ್ ಮಾಡಲಿಕ್ಕೆ ನಿಂತ್ಕೊಂಡಿದ್ರು. ತುಂಬ ಸಕ್ಸಸ್ಫುಲ್ಲಾಗಿ ಜಾತ್ರೆನ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಇದು ಸಂಜೆ ಆ್ಯಸ್ ಯೂಶುವಲ್ ಐದು ದಿನಗಳ ಕಾಲ ಪುರಾಣ, ದೇವಿ ಪುರಾಣ, ಸಂಗೀತ ಸಂಜೆ, ಆಮೇಲೆ ಶ್ರೀಗಳಿಂದ ಆಶೀರ್ವಚನ ಇರೋದ್ರಿಂದ ಸೊ ನಾವಿವಾಗ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ನೀವು ಕೂಡ ಕೇಳಿಸ್ಕೊಳ್ಳಿ, ಎಂಜಾಯ್ ಮಾಡಿ.
ಮುಂದಿನ ಭಾವಿ ಯಾರ ತೋಡಿದರನ, ಊರ ಮುಂದಿನ ಭಾವಿ ಯಾರ ತೋಡಿದರನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ನಾರಿಯ, ಮನವು ಜಾರಿದರ ವನವಾಸ, ಹೆಣ್ಣಿನ
ಕಾಲು ಜಾರಿದರ ಮನವು ಜಾರಿದರ ವನವಾಸ, ಮನವು ಜಾರಿದರ ವನವಾಸ.
ವನವಾಸ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ತನ್ನಂಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ತನ್ನಂಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ತನ್ನಂಗ ತನ್ನ ಮಗಳಂಗ, ತನ್ನಂಗ ತನ್ನ ಮಗಳಂಗ ನೋಡಿದರ
ಕಣ್ಣ ಮುಂದದ ಕೈಲಾಸ.
ತನ್ನಂಗ ತನ್ನ ಮಗಳಂಗ ನೋಡಿದರ
ಕಣ್ಣ ಮುಂದದ ಕೈಲಾಸ.
ಊರ ಮುಂದಿನ ಬಾವಿ ಯಾರ ತೋಡಿದರೇನ? ಅತ್ತಿಯ ಮನಿಯಾಗ ಮುತ್ತಾಗಿ ಇರಬೇಕ, ಅತ್ತಿಯ ಮನಿಯಾಗ ಮುತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ನನ್ನ ಮಗಳೇ
ಹೆತ್ತವರ ಹೆಸರ ತರಬೇಕ.
ಹೊತ್ತಾಗಿ ನೀಡಿದರ ಉಣಬೇಕ, ನನ್ನ ಮಗಳೇ
ಹೆತ್ತವರ ಹೆಸರ ತರಬೇಕ.
ಊರ ಮುಂದಿನ ಬಾವಿ ಯಾರ ತೋಡಿದರೇನ?
ಕರಿಸಿರಿ ಉಣ ಬ್ಯಾಡ, ಕಡಿವಾಣ ಬಿಡ ಬ್ಯಾಡ. ಕರಿಸಿರಿ ಉಣ ಬ್ಯಾಡ, ಕಡಿವಾಣ ಬಿಡ ಬ್ಯಾಡ. ತೊಲಬಾಗಿಲದಾಗ ನಿಂತು ನಗ ಬ್ಯಾಡ. ನಡುವಾಣಿ ಒಳಗ ನಿಂತ ನಗ ಬ್ಯಾಡ ಮಗಳೇ.
ತವರಿಗೆ ಮಾತಾ ತರಬ್ಯಾಡ.
ಊರ ಮುಂದಿನ ಬಾವಿ ಯಾರ ತೋಡಿದರೇನ? ಗಂಡನ ಮನಿಯಾಗ ಭೇದಡಿ ಬಗಿ ಬ್ಯಾಡ. ಗಂಡನ ಮನಿಯಾಗ ಭೇದಡಿ ಬಗಿ ಬ್ಯಾಡ. ಅಣ್ಣ ತಮ್ಮರ ಬಂಧ ಕಡಿಬ್ಯಾಡ. ಅಣ್ಣ ತಮ್ಮರ ಬಂಧ ಕಡಿಬ್ಯಾಡ ಮಗಳೇ.
ತುಂಬಿದ ಮನಿಯ ಒಡಿಬ್ಯಾಡ.
ಊರ ಮುಂದಿನ ಬಾವಿ ಯಾರ ತೋಡಿದರೇನ? ಬಂಗಾರ ಬಳಿ ತೊಟ್ಟು ಬಡವರನ ಬೈಬ್ಯಾಡ. ಬಂಗಾರ ಬಳಿ ತೊಟ್ಟು ಬಡವರನ ಬೈಬ್ಯಾಡ. ಬಂಗಾರ ನಿನಗ ನಿಜ ಬಂಗಾರ ನಿನಗ ನಿಜವಲ್ಲ ಮಗಳೇ.
ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ.
ಬಂಗಾರ ನಿನಗ ನಿಜವಲ್ಲ ಮಗಳೇ.
ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ.
ಊರ ಮುಂದಿನ ಬಾವಿ ಯಾರ ತೋಡಿದರೇನ? ಚಾಡಿ ಹೇಳುವ ಮಂದಿ ಜಗದಿ ತುಂಬ್ಯಾರ ತಂಗಿ. ಚಾಡಿ ಹೇಳುವ ಮಂದಿ ಜಗದಿ ತುಂಬ್ಯಾರ ತಂಗಿ. ಮಂದಿ ಮಾತ ಕೇಳಬ್ಯಾಡ, ಮಂದಿ ಮಾತ ಕೇಳಬ್ಯಾಡ ತಂಗ್ಯಮ್ಮ.
ತಂದೆ ಗುರು ಮಹತನ ಮರಿಬ್ಯಾಡ.
ಮಂದಿಯ ಮಾತ ಕೇಳಬ್ಯಾಡ ತಂಗ್ಯಮ್ಮ.
ತಂದೆ ಗುರು ಮಹತನ ಮರಿಬ್ಯಾಡ.
ಊರ ಮುಂದಿನ ಬಾವಿ ಯಾರ ತೋಡಿದರನ? ಕಾಲು ಜಾರಿದರ
ಕೈಲಾಸ, ಕಾಲು ಜಾರಿದರ ಕೈಲಾಸ ನಾರಿಯ, ಮನವು ಜಾರಿದರ ವನವಾಸ, ಹೆಣ್ಣಿನ ಮನವು ಜಾರಿದರ ವನವಾಸ, ಹೆಣ್ಣಿನ ಮನವು ಜಾರಿದರ
ವನವಾಸ.
ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ಭೀಷ್ಟವ ನಿರುತ ವೀವಾಯೋಧ್ಯ ಪುರವನು ಪೊರೆವ ವರ ಚಿದಾನಂದ ಗುರು ಮಾಲ್ಕ್ಯಮಗೆ ಮಂಗಳವ. ಯೋಗಿಯೊಳು ಶಿವನಂದರಾಗಿ ಯೋಗಿಯಾಜ್ಞೆಗೆ ಪಾತ್ರನಾಗಿ ಯೋಗಿಯಾರನ ತುಂಗಭದ್ರಾ ತೀರದಲ್ಲಿ ಮೆರೆವ ಯೋಗಿ ವರನಿಹ ನಿರುತ ಯೋಗ್ಯರಿ ಯೋಗಿಗಳ ದಾತಾರೆ ರಾಜ ಯೋಗ ಕೊಡೆಯನ್ನು ವರಚಿದಾನಂದಾಖ್ಯ ಗುರುವರನು. ಆತನ ನಿಜ ಶಿಷ್ಯನಾರೆನೆ ಪಾತಕಗಳು ಹರಿದು ಸರ್ವವಧೂತ ಶ್ರೀ ಚಿದಾನಂದವಧೂತರ ಗುರುವಿನಾಜ್ಞೆಯಲಿ ಕೂತು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿರುತ್ತಿದ್ದ ಬಗಳಾಮುಖಿಯ ಸಾಕ್ಷಾತ್ಕಾರ ತಾನಾಗಿ ಬುದ್ಧಿವಂತರು ಓದಿ ಮನವಿಷ್ಟಿದ್ದುದನ್ನು ಪಡೆಯಲ್ಕೆ ಹರುಷದ ಲದ್ದಿ ಬೇಡಿದ ದೇವಿ ಚರಿತವನರಿಯ ಜಗವೆಲ್ಲ. ಜ್ಞಾನ ಮಾರ್ಗವ ತಿಳಿವೆನೆಂದಡೆ ಜ್ಞಾನ ಸಿಂಧುವ ಹೇಳಿರುವೆನ, ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳ್ಕೊಳ್ಳಿ. ಏನು ಕಾಮ್ಯವ ಬೇಡ್ದಡೆಯು ನೀವು ಧ್ಯಾನಿಸಿರಿ ದೇವಿ ಚರಿತವ ನ್ಯೂನವಿಲ್ಲದೆ ಸಿದ್ಧಿಯಾವುದು ಸತ್ಯ ಸತ್ಯವಿದು. ನ್ಯೂನವಿಲ್ಲದೆ ಸಿದ್ಧಿಯಾವುದು ಸತ್ಯ ಸತ್ಯವಿದು. ನ್ಯೂನವಿಲ್ಲದೆ ಸಿದ್ಧಿಯಾವುದು ಸತ್ಯ ಸತ್ಯವಿದು. ಸದ್ಗುರುನಾಥ ಮಹಾರಾಜ ಕಿ ಜೈ. ರಾಜರಾಜೇಶ್ವರಿ ಮಾತಾ ಕಿ ಜೈ. ಜಗತ್ತಿನೊಳಗ ಭೋಗಾಪೇಕ್ಷೆ ಅದಾನ, ಮೋಕ್ಷಾಪೇಕ್ಷೆ ಸಿಗುವಂತವ್ ಎಲ್ಲಿಗೋ ಒಬ್ಬ. ಪ್ರತಿಯೊಬ್ಬರಿಗೂ ಏನು ಬೇಕಾಗಿದೆ ಅಂದ್ರ ಸಾಕಷ್ಟ ಏನದಂದ್ರೆ ಇಹಲೋಕದ ಭೋಗಗಳಲ್ಲಿ ಇಚ್ಛಾ ಬಹಳ ಇರ್ತದ. ಆದ್ರ ನಾನು ನನ್ನನ್ನ ತಿಳಿದುಕೊಂಡು ಧನ್ಯನಾಗಬೇಕು ಅನ್ನುವಂಥವ್ರು ಎಲ್ಲಿಗೋ ಒಬ್ರು ಇರ್ತಾರ. ಅಂಥವ್ರು ಏನ್ ಮಾಡ್ತಾರಂದ್ರ ಯಾವ ಸದ್ಗುರುಗಳಿಗೆ ಶರಣಾಗತರಾಗಿ ತನ್ನನ್ನ ತಾ ತಿಳಿದುಕೊಂಡ ಏನಾಗ್ತಾನ, ಧನ್ಯನಾಗುವಂತವಿರ್ತಾನ. ಅದಕ್ಕೆ ಹೇಳಿದ್ರು, ಮನುಷ್ಯಾನಾಂ ಸಹಸ್ರೇಶು ಕಶ್ಚಿದ್ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೇತ್ತಿ ತತ್ವತಃ ಅಂತ ಹೇಳ್ಕೊಂಡು ಬಂದ್ರು. ತಯಾರಾಗುವಂತವ ತಯಾರಾಗುವಂತವ್ರೊಳಗ ಸಾವಿರ ಮಂದಿಯೊಳಗ ಏನ್ ಮಾಡ್ತಾನಂದ್ರ ಒಬ್ಬ ತಯಾರಾಗ್ತಾನ. ಅದು ಹೆಂಗ ತಯಾರಾಗ್ತಾನಂದ್ರ ಸದ್ಗುರುವಿನ ಸಮೀಪ ಹೋಗಬೇಕನ್ನುವಂತ ಇಚ್ಛೆ ಉಂಟಾಗತ್ತದ ಅವನಿಗೆ.
ಆ ಇಚ್ಛೆ ಉಂಟಂತ ಇಚ್ಛೆ ಆಗುವಂತಹ ಸಾವಿರ ಜನರೊಳಗ ಏನ್ ಮಾಡ್ತಾನ್ರಿ, ಒಬ್ಬ ಎಲ್ಲವನ್ನ ತೊರೆದ ಹೊರಗೆ ಬರ್ತಾನ. ಎಲ್ಲವನ್ನ ತೊರೆದ ಹೊರಗೆ ಬಂದವ ಶ್ರೇಷ್ಠವಾಗಿರ್ತಕ್ಕಂತಹ ಸದ್ಗುರುವನ್ನು ಹುಡುಕಿಕೊಂಡ ಅವರ ಸೇವೆಯನ್ನ ಮಾಡಿ ಏನ್ ಮಾಡ್ತಾನ್ರಿ, ಧನ್ಯನಾಗುವಂತವಾಗ್ತಾನ. ಅದಕ್ಕಾಗಿ ಬಂದವರೆಲ್ಲ ಇಚ್ಛಾ ಪಟ್ಟವರೆಲ್ಲ ಅವರು ತಮ್ಮ ಗುರಿಯನ್ನು ಮುಟ್ಟಾಕ ಆಗುದಿಲ್ಲ. ಒಂದ್ ವೇಳೆ ಅಕಸ್ಮಾತ್ ಮುಟ್ಟಿದ್ರ ಬಹಳ ಚಂದ ಹೇಳ್ತಾರ ಮತ್ತೊಂದು ಕಡೆ.
ಸೊ ನೋಡಿದ್ರಲ್ಲ, ಸಂಗೀತ ಸಂಜೆ ಹಾಗೆ ದೇವಿ ಪುರಾಣ ಆಗಿರ್ಬೋದು. ಅದರಲ್ಲಿನೂ ಹದಿಮೂರು ವರ್ಷದ ಬಾಲಕ ಎಷ್ಟೊಂದು ಚೆನ್ನಾಗಿ ಸಂಗೀತನ ಹಾಡ್ತಾನೆ ಅಂತ ನೋಡಿದ್ರಲ್ವ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಆ ಈ ವಿಡಿಯೋದಿಂದ ಆ ಹುಡುಗನಿಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು. ಸೊ ನಿಮ್ಮ ಫೇಸ್ಬುಕ್ಕು ಮತ್ತು ವಾಟ್ಸಪ್ಗಳಲ್ಲಿ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೆ ವಿಡಿಯೋ ಎಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಆ್ಯಂಡ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರಿ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye bye, thank you, keep watching Pedanagari Foods.